ಬಿಜೆಪಿ ಪಕ್ಷದಿಂದ ಕೆಳಗಿಳಿಸಿ ಪಕ್ಷ ಉಳಿಸಿ ಅನ್ನೋ ಒಂದು ಪತ್ರ ಅಭಿಯಾನ ಚಾಲೂ ಮಾಡಿದ್ದಾರೆ ಸರ್.
ನೋಡಿ, ವಿಜಯೇಂದ್ರ ಉಳಿಸಿ ಬೀಳಿಸಿ ಅಂತೇಳಿ ನಾನು ಹೇಳಿದ್ರಲ್ಲ, ಅಲ್ಲಿ ನಮ್ಮ ವರಿಷ್ಠರಿದ್ದಾರೆ, ಅವರು ತೀರ್ಮಾನಗಳನ್ನ ಮಾಡಿರ್ತಕ್ಕಂಥದ್ದು. ಇದು ನಾನು ತೀರ್ಮಾನ ಮಾಡಿರ್ತಕ್ಕಂಥಲ್ಲ. ನಾನು ಬೈರತಿ ಬಸವರಾಜು ಒಬ್ಬ ಮಾಜಿ ಸಚಿವ, ಒಬ್ಬ ಶಾಸಕ ಮಾಡಿರ್ತಕ್ಕಂಥ ತೀರ್ಮಾನ ಅಲ್ಲ. ಇದು ಮಾಡಿರ್ತಕ್ಕಂಥದ್ದು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಇನ್ನು ಅಮಿತ್ ಶಾಜಿಯವರು, ನರೇಂದ್ರ ಮೋದಿಜಿಯವರು ಮಾಡಿ ಕಳಿಸಿರ್ತಕ್ಕಂಥದ್ದು. ಹಾಗಾಗಿ ಅವರು ತೀರ್ಮಾನಗಳನ್ನ ಮಾಡಬೇಕೇ ಹೊರತು ನಾನು, ನೀನು, ಇನ್ನೊಬ್ಬರು ಆದಿ ಬೀದಿನ ಹೋಗೋರು ಹೇಳಿದ್ರೆ ಅದು ಆಗಲ್ಲ.
ಸರ್, ಬೆಳಗಾವಿ ಸೆಷನ್ ಅಲ್ಲಿ WaqfBoard ಅನ್ನ ಬ್ಯಾನ್ ಮಾಡಿ ಅಂತ ಏನಾದರೂ ಸೆಷನ್ ಅಲ್ಲಿ ಪ್ರಶ್ನೆ ಮಾಡ್ತೀರಾ?
ಹಾಂ, ನಾವು ಖಂಡಿತವಾಗಿ ಇದರ ವಿರುದ್ಧವಾಗಿ ಸದನದಲ್ಲಿ ಕೂಡ ಧ್ವನಿ ಎತ್ತುವಂಥ ಕೆಲಸ ನಮ್ಮ ವಿರೋಧ ಪಕ್ಷ ನಾಯಕತ್ವದಲ್ಲಿ ಮತ್ತು ಅಧ್ಯಕ್ಷ ನಾಯಕತ್ವದಲ್ಲಿ ಖಂಡಿತವಾಗಿ ಮಾಡ್ತೇವೆ. ಇದು ತಿದ್ದುಪಡಿ ಆಗಬೇಕು. ಈ ಕಾನೂನು ತಿದ್ದುಪಡಿ ಆದಾಗ ಮಾತ್ರ ಎಲ್ಲೋ ಒಂದು ಕಡೆ ಇದಕ್ಕೆ ನ್ಯಾಯ ಒದಗಿಸುವಂಥ ಕೆಲಸ ಆಗ್ತದೆ. ಹಾಗಾಗಿ ಅದರ ವಿರುದ್ಧವಾಗಿ ನಾವು ಹೋರಾಟವನ್ನು ಖಂಡಿತವಾಗಿ ಮಾಡ್ತೇವೆ.
ಸರ್, ಈಗ ಆರ್ ಅಶೋಕ್ ಅವರು ಕೂಡ ಡೆಲ್ಲಿಗೆ ಹೋಗಿದ್ದಾರೆ ಸರ್, ಏನು ವಿಶೇಷ ಸರ್?
ಸರ್, ಆರ್ ಅಶೋಕ್ ಅವ್ರು ದೆಹಲಿಗೆ ಹೋಗಿದ್ದಾರೆ ಸರ್, ದಿಢೀರಂತ ದೆಹಲಿ ಪ್ರಯಾಣ.
ಡೆಲ್ಲಿ.